ನಮಸ್ಕಾರ ಸ್ನೇಹಿತರೆ, ಜೀವನ ಎಂದರೆ ಏನು? ಅದು ಕೇವಲ ಉಸಿರಾಟವಲ್ಲ, ತಿಂದು ಕುಡಿಯುವುದೂ ಅಲ್ಲ, ಅದು ಒಂದು ಪಯಣ. ಈ ಪಯಣದ ಎಲ್ಲ ಹಂತವೂ ಬದಲಾವಣೆ, ಅನುಭವ ಹಾಗೂ ಬೆಳವಣಿಗೆಗೆ ಅವಕಾಶ ಕೊಡುತ್ತದೆ. ಮಾನವ ಜೀವನವು ಚಿಕ್ಕದಾದರೂ ಬಹುಮುಖ್ಯವಾದದ್ದು. ಅದು ಒಮ್ಮೆ ಸಿಕ್ಕಿದರೆ ಮತ್ತೆ ಸಿಗದು. ಆದರೆ ಬಹುತೇಕ ಜನರು ದಿನ ಜೀವನವನ್ನು ದಿನಚರಿಯಾಗಿ ನಡೆಸುತ್ತಾರೆ, ಜೀವನದಲ್ಲಿ ಉತ್ಸಾಹ, ಕನಸು, ಉದ್ದೇಶವೇ ಇಲ್ಲದೆ. ನಾವು ಪ್ರತಿದಿನವೂ ಎದ್ದ ಮೇಲೆ ನಮಗೆ ಇನ್ನೂ ಒಂದು ಅವಕಾಶ ಸಿಕ್ಕಿದೆ ಎಂದು ಅರಿತುಕೊಳ್ಳಬೇಕು. ಪ್ರತಿದಿನವೂ ಹೊಸದಾಗಿ ಪ್ರಾರಂಭಿಸಬಹುದಾದ ದಿನ. ಜೀವನದಲ್ಲಿ ಸವಾಲುಗಳು ಅನಿವಾರ್ಯ, ಎಲ್ಲರಿಗೂ ಇರುತ್ತವೆ. ಆದರೆ ನಾವು ಆ ಸವಾಲುಗಳನ್ನು ಹೇಗೆ ಎದುರಿಸುತ್ತೇವೆ ಎಂಬುದೇ ನಮ್ಮನ್ನು ಯಶಸ್ವಿಯಾಗಿ ಮಾಡುತ್ತದೆ. ನಾವು ಬಿದ್ದಾಗ ಎದ್ದು ನಿಲ್ಲುವ ಶಕ್ತಿ ಹೊಂದಿದ್ದರೆ ನಾವು ಜಯಶಾಲಿಯಾಗಬಹುದು. ಬಿದ್ದು ಬಿದ್ದು ನಿಲ್ಲುವುದು ಜೀವನ. ನೀರು ಹರಿಯುತ್ತಾ ಸಾಗುವಂತೆ ಜೀವನವು ಸದಾ ಮುಂದೆ ಸಾಗುತ್ತದೆ, ಅದನ್ನು ತಡೆದು ನಿಲ್ಲಿಸಲಾಗದು. ನೀವು ಕನಸು ಕಾಣಬೇಕು, ಕನಸುಗಳೇ ನಿಮ್ಮನ್ನು ದಿಕ್ಕು ತೋರಿಸುತ್ತವೆ. Doctor A P J Abdul ಕಲಾಂರವರು ಹೇಳಿದಂತೆ, ಕನಸು ಅನ್ನುವುದು ನಿದ್ದೆಯಲ್ಲಿ ಕಾಣುವುದು ಅಲ್ಲ, ಅದು ನಿಮ್ಮನ್ನು ನಿದ್ದೆ ಮಾಡದಿರುವ ಕನಸು. ನೀವು ಎಷ್ಟು ದೊಡ್ಡ ಕನಸುಗಳನ್ನು ಕಾಣುತ್ತೀರೋ ಅಷ್ಟು ದೊಡ್ಡ ಕನಸುಗಳನ್ನು ಸಾಧಿಸಬಹುದು. ಬೇರೆ ಯಾರನ್ನೂ ಅನುಕರಿಸಬೇಡಿ, ನಿಮ್ಮದೇ ಆದ ವೈಶಿಷ್ಟ್ಯತೆ ಇಟ್ಟುಕೊಳ್ಳಿ. ಈ ಜಗತ್ತಿನಲ್ಲಿ ಪ್ರತಿಯೊಬ್ಬರೂ ವಿಶಿಷ್ಟ. ನಿಮಗೆ ಬೇರೆ ಯಾರಿಂದಲೂ ಹೋಲಿಕೆ ಬೇಕಾಗಿಲ್ಲ. ನಿಮ್ಮ ಹೃದಯ ಹೇಳುವ ಮಾತು ಕೇಳಿ, ನೀವು ನಂಬುವ ದಾರಿಯಲ್ಲೇ ನಡೆಯಿರಿ. ತಪ್ಪುಗಳು ಆಗಬಹುದು, ಆದರೆ ಅದರಿಂದ ನಾವು ಕಲಿಯಬೇಕು. ಏಕೆಂದರೆ ತಪ್ಪು ಎಂದರೆ ತಮ್ಮನ್ನು ತಿದ್ದಿಕೊಳ್ಳಲು ಒದಗುವ ಅವಕಾಶ. ನಾವು ನಮ್ಮ ಸಮಯವನ್ನು ಹೆಚ್ಚು ಉದ್ದೇ ಎಷ್ಟು ಉದ್ದೇಶಪೂರ್ಣ ಪೂರ್ಣವಾಗಿ ಬಳಸುತ್ತೇವೆಯೋ ಅಷ್ಟೇ ಯಶಸ್ಸು ಹತ್ತಿರ ಬರುತ್ತದೆ. ಸಮಯವನ್ನು ವ್ಯರ್ಥ ಮಾಡಬೇಡಿ, ಪ್ರತಿಯೊಂದು ನಿಮಿಷವೂ ಅಮೂಲ್ಯ. ಇಂದು ನೀವು ತೆಗೆದುಕೊಳ್ಳುವ ಒಂದು ಸಣ್ಣ ಸಿಂಚನ ಕ್ರಮವು ನಿಮ್ಮ ಭವಿಷ್ಯವನ್ನು ಬದಲಾಯಿಸಬಲ್ಲವು. ಹತ್ತಿರದವರು, ಸ್ನೇಹಿತರು, ಕುಟುಂಬದ ಸದಸ್ಯರು ಇವರ ಪ್ರೀತಿ ಮತ್ತು ಬೆಂಬಲವೇ ನಮ್ಮ ಜೀವನದ ಶಕ್ತಿ ಕೇಂದ್ರ. ಅವರು ನಮ್ಮ ಪಕ್ಕದಲ್ಲಿರುವಾಗಲೇ ಅವರನ್ನು ಮೌಲ್ಯಮಾಪನ ಮಾಡಿ ಧನ್ಯವಾದ ಹೇಳಿ. ಅವರೊಂದಿಗೆ ಕಳೆದ ಕ್ಷಣಗಳು ನಮ್ಮ ಮನಸ್ಸಿಗೆ ಶಾಂತಿ ನೀಡುತ್ತವೆ. ಮಾನವೀಯ ಸಂಬಂಧಗಳು ಯಾವ ಸಾಧನೆಗೂ ಸಮಾನವಲ್ಲ. ಆರೋಗ್ಯ, ಸದುಪಯೋಗ, ಶಿಸ್ತಾದ ಬದುಕು ಈ ಮೂರೂ ಗುಣಗಳು ಜೀವನವನ್ನು ಯಶಸ್ವಿಯಾಗಿಸಲು ನೆರವಾಗುತ್ತವೆ. ದಿನಚರಿ, ವ್ಯಾಯಾಮ, ಸ್ವಚ್ಛತೆ ಮತ್ತು ಅಧ್ಯಯನ ಇವುಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಮಾನಸಿಕ ಸದೃಢತೆ ಇವತ್ತಿನ ಜಗದ ಇವತ್ತಿನ ಯುಗದಲ್ಲಿ ಅತಿ ಪ್ರಾಮುಖ್ಯ. ಪ್ರತಿದಿನವೂ ಧ್ಯಾನ ಅಥವಾ ಸ್ವಲ್ಪ ಸಮಯ ಸ್ವಂತ ಮನಸ್ಸಿಗೆ ಮೀಸಲಾ ಮೀಸಲಿಡಿ. ಅಂತಿಮವಾಗಿ ನೀವು ಯಾವುದನ್ನಾದರೂ ಸಾಧಿಸಬಲ್ಲಿರಿ ಎಂಬ ನಂಬಿಕೆಯನ್ನು ಸದಾ ಪೋಷಿಸಿ. ನಿಮ್ಮೊಳಗಿನ ಶಕ್ತಿ ಅನಂತ. ಹೊರಗಿನ ಅಡೆತಡೆಗಳಿಗಿಂತ ನಿಮ್ಮೊಳಗಿನ ಆತ್ಮಶಕ್ತಿ ಹೆಚ್ಚು ಪ್ರಬಲ. ಕನಸಿಗೆ ಗುರಿಯಾಗಿಸಿ, ಶ್ರಮಿಸಿ, ಮುಂದುವರಿಯಿರಿ. ಯಶಸ್ಸು ನಿಮಗೇ ಬಂದು ಸೇರುತ್ತದೆ. ಧನ್ಯವಾದಗಳು. ನಿಮ್ಮ ಜೀವನ ಪ್ರೀತಿ, ಶಕ್ತಿ, ಧೈರ್ಯ ಮತ್ತು ಪ್ರೇರಣೆಯಿಂದ ತುಂಬಿರಲಿ.